ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು, ನಾನು ಒಂದು ಬೈಕ್ ತೊಗೊಂಡಿದ್ದೆ ಅಂತ ಒಂದು ಮೆಸೇಜ್ ಕೂಡ ಹಾಕಲಿಲ್ಲ ಕೂಡ. ಹೊಸದಾಗಿ ಒಂದು ಮೈ ಬೈಕ್ ತೊಗೊಂಡಿದ್ದೀವಿ. ಹಾಗೆಯೇ ನಾವು ಇದನ್ನು ಶೇರ್ ಮಾಡಬೇಕು ಅನ್ನುವಷ್ಟರಲ್ಲಿ ಒಂದು ಮನೆಯಲ್ಲಿ ನಮ್ಮಿಬ್ಬರಿಗೂ, ನನಗೂ ನನ್ನ ದೊಡ್ಡ ಮಗನಿಗೂ ತುಂಬಾ ಆರಾಮ ಇಲ್ಲದೆ ಹೋಯಿತು. ಏನಂತ ಹೇಳಿದರೆ, ಅದಕ್ಕೂ ಮುಂಚೆ ನಾನು ಈ ವಿಡಿಯೋನ ಶೇರ್ ಮಾಡ್ತೀನಿ. ಅಂದರೆ ನಮ್ಮ ನನ್ನ ಮೊದಲ ನನ್ನ ಕನಸಿನ ಒಂದು ಮೊದಲ ಮೆಟ್ಟಿಲು ಅಂತಲೇ ಹೇಳ್ಬೋದು. ಏನಕ್ಕಂತ ಹೇಳಿದ್ರೆ, ನೂರಾರು ಕನಸುಗಳು ಇರುತ್ತೆ ನಮಗೆ, ಹೌದಾ? ಅದರಲ್ಲಿ ಇದೂ ಒಂದು ನನ್ನ ಒಂದು ಮೊದಲ ಸ್ಟೆಪ್ ಅಂತ ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಯಾರೆಲ್ಲರಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಏನಕ್ಕೆ ಈ ವಿಡಿಯೋ ತುಂಬಾ ಲೇಟಾಗಿ ಹೋಯಿತು ಏನಕ್ಕಂತ ಹೇಳಿದರೆ, ನನ್ನ ಮಗನಿಗೆ ತುಂಬಾ ಆರಾಮಿಲ್ಲದೆ ಹೋಯಿತು. ಆ ಟೈಮಲ್ಲಿ ಗಾಡಿ ತೊಗೊಂಡಿದ್ದ ಅದೇ ದಿವಸನೇ ನಾವು ಅವರಿಗೆ ಅವನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಕೂಡ ಬಂತು. ಅದಕ್ಕೋಸ್ಕರನೇ ಈ ವಿಡಿಯೋನ ತುಂಬ ದೂರ ಅಂದರೆ ತುಂಬ ಲೇಟಾಗಿ ಬರ್ತಾಯಿದೆ, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ಕರೆಕ್ಟ್ ಟೈಮಲ್ಲಿ ಏನೆಲ್ಲ ತೊಗೊಂಡಿದ್ದೀವೋ ಅದರ ವಿಡಿಯೋ ಸರಿಯಾಗಿ ನಾನು ನಿಮ್ಮನ್ನೆಲ್ಲರಿಗೂ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಹೇಳಿ. ಅಂದರೆ ಈ ಬೈಕಿಂದ ಹಿಂದೆ ಒಂದು ಕತೆ ಕೂಡ ಇದೆ. ಏನಂತ ಹೇಳಿದರೆ, ಅದೊಂದು ಚಿಕ್ಕ ಒಂದು ಇದರಲ್ಲಿ ಹೇಳ್ತೀನಿ, ಮುಂದೆ ಬರುವಂಥ ವಿಡಿಯೋದಲ್ಲಿ ಈ ಒಂದು ಕಥೆಯನ್ನು ಹೇಳ್ತೀನಿ. ಅದೊಂದು ನನ್ನ ಗೆಲುವಿನ ಒಂದು ಮೆಟ್ಲು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಾ, ಈ ವಿಡಿಯೋನ ಒಂದು ಲೈಕ್, ಯಾರೆಲ್ಲ ಮೊದಲನೇದಾಗಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಹಾಗೆಯೇ ಹೇಳ್ತಾ ಈ ಒಂದು ಫೋಟೋ ಕೂಡ ಹಾಕ್ತೀನಿ. ಆ ಟೈಮಲ್ಲಿ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಅದಕ್ಕೆ ಈ ಒಂದು ಫೋಟೋನ ಫೋಟೋ ತೆಗೆಸ್ಕೊಂಡಿದ್ದೀವಿ. ಈ ಆ ಫೋಟೋ ನಾವು ಗಾಡಿ ತಗೊಂಡಿರೋ ಫೋಟೋ ಕೂಡ ಅಲ್ಲಿ ಸೈಡಲ್ಲಿ ನಾ ಹಿಂದೆ ಮುಂದೆ ಹಾಕ್ತೀನಿ ಕೂಡ. ಧನ್ಯವಾದಗಳು. ಇವತ್ತು ನಮಗೊಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಎಂತಕ್ಕಂದರೆ ಇವತ್ತೊಂದು ತುಂಬಾ ಇಷ್ಟವಾದ ಇವತ್ತೊಂದು ನನ್ನ ಕನಸಿನ ಮೊದಲನೇ ಹೆಜ್ಜೆ ಅಂತ ತಿಳ್ಕೊಳ್ಬೋದು. ಏನಂತ ಹೇಳಿದರೆ ಅದು ನಿಮ್ಮೆಲ್ರಿಗೂ ತೋರಿಸ್ತೇನೆ, ಬನ್ನಿ ಹೋಗೋಣ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್.